ಕೌಸಲ್ಯ ಸುಪ್ರಜಾರಾಮ ಆಗಿರ್ಬೋದು, ಅಥವಾ ನಮ್ಮ ಏನು ಸಪ್ತಸಾಗರದಾಚೆ ಒಬ್ಬ, ಅದಂತೂ ಆ ಚಿತ್ರ ಅಂತೂ ಸಾಧ್ಯನೇ ಇಲ್ಲ. ಮತ್ತು ಇದು ಏನು ಕಾಂತಾರ ಆಗಿರ್ಬೋದು, ಕಾಟೇರ ಆಗಿರ್ಬೋದು, ಈ ಥರ ಕತೆ ಪ್ರಾಮುಖ್ಯತೆ ಪಡ್ಕೊಂಡಾಗ ಮಾತ್ರ ಚಿತ್ರ ಖಂಡಿತವಾಗಿ ಗೆಲ್ಲುತ್ತೆ. ಹಾಗಾಗಿ ಈ ಚಿತ್ರದ ಮೇಲೂ ನಮಗೆ ಭರವಸೆ ಇದೆ. ಎಂತೆಂಥ ಸಿನಿಮಾಗಳನ್ನು ಕೊಟ್ಟಿದ್ದಾರೆ ನಾಗಾಭರಣ. ನಮ್ಮ ಜನ್ಮದ ಜೋಡಿ ಆಗಿರ್ಬೋದು, ಅಥವಾ ನಾಗಮಂಡಲ ಚಿತ್ರ, ಯಾವುದೇ ಬೇರೆ ಭಾಷೆಯಲ್ಲಿ ಬರೋಕ್ಕೆ ಸಾಧ್ಯನಾ ಈ ಚಿತ್ರ? ಎಂತೆಂಥ ಕತೆಗಳಿತ್ತು. ಕತೆ ಕಥೆಯೇ ಮುಖ್ಯ ಪಾತ್ರ ವಹಿಸಬೇಕು, ಆಗಲೇ ಒಂದು ಚಿತ್ರ ಗೆಲ್ಲೋದಕ್ಕೆ ಸಾಧ್ಯ. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ ನಮ್ಮಲ್ಲಿ. ನಾವು ಕತೆ ಬಿಟ್ಟು ಹೀರೋ ಒಬ್ಬನ್ನೇ ಮೆರೆಸ್ಬೇಕು, ಅಥವಾ ಹೀರೋಯಿನ್ ಒಬ್ಬನ್ನೇ ಮೆರೆಸ್ಬೇಕು, ಅಥವಾ ಬೇರೆ ಥರದ ಒಂದು ಏನು ಹಾಸ್ಯ ಪಾತ್ರಗಳು, ಇದೆಲ್ಲ ಕತೆಗೆ ಬೇಡದೇ ಇದ್ರೂ ತುಂಬಿದಾಗ ಆ ಕತೆ ಆ ಚಿತ್ರ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪೂರಕವಾಗಿದ್ದರೆ ಮಾತ್ರ ಚಿತ್ರ ಗೆಲ್ಲೋದಕ್ಕೆ ಸಾಧ್ಯ. ನಾಗಿಣಿಗೆ ಈ ಚಿತ್ರರಂಗ ಏನೂ ಹೊಸ್ತಲ್ಲ. ಆ ನಮ್ಮ ನಾಗಾಭರಣ ಅವರು ಅವರೊಟ್ಟೊಟ್ಟಿಗೆ ಅವರು ನಮ್ಮ ತಮ್ಮ ಪಯಣವನ್ನು ಜೊತೆಯಾಗೇ ಅವರು ನಿರ್ವಹಿಸಿದ್ದಾರೆ. ಅವರ ಒಂದು ಕಾಸ್ಟ್ಯೂಮ್ ವಿಚಾರದಲ್ಲಾಗಬಹುದು, ಪಾತ್ರಧಾರಿಗಳ ವಿಚಾರದಲ್ಲಾಗಬಹುದು, ಎಲ್ಲದರಲ್ಲೂ ಅವರ ಒಟ್ಟಿಗೆ.